ಈಗ ಒಂದು ಸಂಬಂಧದಲ್ಲಿ ಇದ್ದಾರೆ ಅಂತನ್ನಿ lovers, ಹುಡುಗನಿಗೆ ಟೆಸ್ಟೋಸ್ಟಿರಾನ್ ರಿಲೀಸ್ ಆಗ್ತಾ ಇರುತ್ತೆ. ಹುಡುಗಿನ ನೋಡಿದಾಗ, ಅವಳ ಹತ್ರ ಮಾತಾಡಿದಾಗ. ಇವಳಿಗೆ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ.
ಓಕೆ, ಕ್ರಶ್ ಆಗಿರುತ್ತೆ, ತುಂಬ ಜನ ಅದನ್ನ ಲವ್ ಅನ್ಕೊಂಡ್ಬಿಡ್ತಾರೆ.
ಅದೇ ಡಿಫ್ರೆನ್ಸ್. ಹೌದು, ನಿಮ್ಗೆ ಇಷ್ಟ ಆಗ್ತಾ ಇರುತ್ತೆ, ಅದು ಅದೇ ಫೀಲಿಂಗ್ ಅದೇ ಥರ ತುಂಬ ದಿನ ಇರಲ್ಲ. ಈಗ ಇನ್ನೊಂದು ಅದಕ್ಕಿಂತ ಬೆಟರ್ ಅಂತ ಯಾವುದೋ ಸಿಕ್ಕಿದಾಗ ಇದೇನಾಗುತ್ತೆ, ಇಲ್ಲಿ ಗಮನ ಕಮ್ಮಿಯಾಗಿ ತುಂಬ ಬ್ರೇಕ್ ಡೌನ್ ಆಗ್ತಾಳೆ ಅವಳು. ಅವಳು ತುಂಬ ದುಃಖ ಪಡ್ತಾಳೆ, ಫೇಂಟ್ ಆಗ್ತಾಳೆ, ಅಳುತ್ತಾಳೆ, ಇದು ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಮಾಡಿಬಿಟ್ಟು ಆರಾಮಾಗಿ ಮದುವೆಯಾಗಿ ಒಂದು ಮಗುನೂ ಆಗುತ್ತೆ, ಅವಳು ಆರಾಮಾಗಿರ್ತಾಳೆ. This is female brain. ನಾನು ಹೇಳಿದೆ ಫೀಮೇಲ್ ಬ್ರೈನ್ ಯಾವ ಥರ ಇದೆ ಅವರು. ಮತ್ತು ಏನಂದರೆ ಸೆಕ್ಯೂರ್ಡ್ ಫೀಲಿಂಗ್ನ ಸೀಕ್ ಮಾಡ್ತಾರೆ ಅವರು. ಯೋಚನೆ, ಲಾಜಿಕಲ್ ಬ್ರೈನ್ ಇದೆಯಲ್ಲ, ಅದು ಸೆಕ್ಯೂರಿಟಿ ಕೇಳುತ್ತೆ. ಇಷ್ಟು ಕಷ್ಟಪಟ್ಟು ನಾನು ಮಗನ ಸಾಕಿ ಯಾರೋ ಒಬ್ಳು ಮೋಸ ಮಾಡಿದ್ಲು ಅಂತ ನನ್ನ ಮಗ ತಲೆ ಕೊಟ್ಟು ಸತ್ತೋದ ಅಂತಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ತಂದೆ ತಾಯಿಗಳಿಗಿದೆಯಾ? ಈಗ ನಿಜವಾಗ್ಲೂ ಆ ಪ್ರೇಮ ಅನ್ನೋದು ನಿಜವಾಗ್ಲೂ ಶುರು ಆಗೋದು ಮದುವೆ ಆಗಿ ಮಗು ಆಗಿ ವಯಸ್ಸಾದ ಮೇಲೆ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ, ನಿಜವಾದ ಪ್ರೇಮ.
ಓಕೆ ಓಕೆ ಸ್ನೇಹಿತರೆ ನಮಸ್ಕಾರ, Gaurish Akki Studio ದ Family Doctor ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ, Chairperson of Department of Genetics and Genomics, Mysuru University. Madam, ಇವತ್ತು ಒಂದು ನಮ್ಮ ಯೂತ್ಸ್ಗೆ ರಿಲೇಟ್ ಆಗುವಂಥ ಅಥವಾ ಅವರ ಒಂದು ಕನ್ಸರ್ನ್ ಪಾರ್ಟ್ ಆಗಿರುವಂಥ ಒಂದು ವಿಚಾರದ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡೆ. ಅದು ಭಗ್ನ ಪ್ರೇಮ.
ಹ್ಮ್
ಗೊತ್ತಿಲ್ಲ ಎಷ್ಟು ಜನ ಭಗ್ನ ಪ್ರೇಮಿಗಳಿದ್ದಾರೆ ನಾವು ನೋಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಭಗ್ನ ಪ್ರೇಮ ಎಷ್ಟು ದಿನ ಉಳ್ಕೊಳ್ಳುತ್ತೆ ಗೊತ್ತಿಲ್ಲ ಈಗಿನ ಟೈಮಲ್ಲಿ.
ಹೌದು,
ಬಟ್ ಸ್ಟಿಲ್ ಒಂದು ಹುಡುಗಿ ಅಥವಾ ಒಂದು ಹುಡುಗಿನ ನೀವು ಜೆನ್ಯೂನ್ ಆಗಿ ಇಷ್ಟಪಟ್ಟಾಗ ಆ ಹುಡುಗಿ ಅಥವಾ ಹುಡುಗ ನಿಮ್ಮನ್ನು ಬಿಟ್ಟು ಹೋದಾಗ ನಿಮ್ಗೆ ಹರ್ಟ್ ಆಗುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಬೇಸಿಕಲಿ ನಮ್ಮ ಈಗೋ ಹರ್ಟ್ ಆಗುತ್ತೆ.
ಹೌದು
ಅದಾದಮೇಲೆ ಬೇರೆ ಬೇರೆ ವಿಚಾರಗಳು ನಮಗೆ ಕನ್ಸರ್ನ್ ಆಗಿ ನಾವು ತುಂಬ ಜನ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ, ಹೊಸ ರಿಲೇಷನ್ಶಿಪ್ ಮಾಡೋಕ್ಕಾಗಲ್ಲ, ಮತ್ತು ಅವ್ರು ಏನು ಸಾಧನೆ ಮಾಡ್ಕೋಬೇಕು ಅನ್ಕೊ ಅನ್ಕೊಂಡಿರ್ತಾರೆ, ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಓದ್ಬೇಕು ಅನ್ಕೊಂಡಿರ್ತಾರೆ, ಅದು ಯಾವುದನ್ನು ಮಾಡೋಕ್ಕಾಗಲ್ಲ.
ಹೌದು
Because ಆ ಹುಡುಗಿ ಬಿಟ್ಟು ಹೋಗಿದ್ದಾಳೆ ಅಥವಾ ಆ ಹುಡುಗ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ.
ಹೌದು ಹೌದು.
ಸೊ ಇದು ಎಲ್ಲರೂ ಅನುಭವಿಸಿರ್ತಾರೆ ಒಂದು ಹಂತಕ್ಕೆ. ಆದರೆ ಪ್ರಶ್ನೆ, ನನ್ನ ಪ್ರಶ್ನೆ ಏನಂದರೆ, ಈ ಒಂದು ಅನುಭವ ಮತ್ತು ಇದರಿಂದ ಹೊರಗಡೆ ಬರೋದು ಒಂದು ಪ್ಯಾಟರ್ನ್ ಇದೆಯಲ್ಲ, ಅದರಲ್ಲಿ ಗಂಡು ಮತ್ತು ಹೆಣ್ಣು ಹೇಗೆ ಅದನ್ನು ಡೀಲ್ ಮಾಡ್ತಾರೆ, ಯಾರು ಈಸಿಯಾಗಿ ಹೊರಗಡೆ ಬರ್ತಾರೆ, ಯಾರು ಕಷ್ಟಪಡ್ತಾರೆ, ಮತ್ತು ಫೈನಲ್ ಆಗಿ ಹೇಗೆ ಹೊರಗಡೆ ಬರಬೇಕು ಜನರಲ್ ಆಗಿ?
ಹ್ಮ್ ಹ್ಮ್
ಯಾ,
ಸರ್, ಬಹಳ ಒಂದು ಅದ್ಭುತವಾದ ಪ್ರಶ್ನೆ ಅಂತ ಅನ್ಬೋದು. ಏನಕ್ಕೆ ಅಂದರೆ ನೀಡ್ ಆಫ್ the hour ಅಂತ. ಇದನ್ನ ಪ್ರತಿಯೊಬ್ಬ ಹುಡುಗ ಹುಡುಗಿ ತಿಳ್ಕೊಂಡೇ ಇರಬೇಕು. ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಅರ್ಥ ಮಾಡ್ಕೊಂಡ್ರೆ ಅವರು ಖಂಡಿತವಾಗ್ಲೂ ಯಾರು ಜೀವನದಲ್ಲಿ ನೋವನ್ನು ಅನುಭವಿಸಲ್ಲ. ಯಾವುದೇ ಒಬ್ಬ ಹುಡುಗ ಅಥವಾ ಹುಡುಗಿ ಅಂತಂದರೆ ಅವರ ಹದಿಹರೆಯ ಆಗ್ಬೋದು ಅಥವಾ ಯೌವನ, ಎಲ್ಲೋ ಒಂದು ಕ್ರಶ್ ಅಂತ ಆಗಿರುತ್ತೆ ಆಗಿರುತ್ತದು, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ಖಂಡಿತ.
ಏಕೆಂದರೆ ಆ ಒಂದು ವಯಸ್ಸಿನಲ್ಲಿ ಹಾರ್ಮೋನ್ ವೇರಿಯೇಷನ್ನು ಎಲ್ಲ ಇರೋದ್ರಿಂದ ಒಂದು ಹುಡುಗಿ ಕಡೆ ಹುಡುಗನ ಒಂದು ಸೆಳೆತ ಇರ್ಬೋದು ಅಥವಾ ಹುಡುಗಿಗೆ ಹುಡುಗನ ಸೆಳೆತ, ಇದೆಲ್ಲ ಇರುತ್ತೆ. ಅದನ್ನೇ ಪ್ರೇಮ ಅಂತ ಅನ್ಕೊಂಡ್ಬಿಡ್ತಾರೆ. ಆ್ಯಕ್ಚುಲಾಗಿ ಮನುಷ್ಯನ ಮೆದುಳು ಮೆದುಳಿನಲ್ಲಿರುವ ನ್ಯೂರಾನ್ಸು ಅದು ಬೆಳವಣಿಗೆ ಆಗೋದು ಇಪ್ಪತ್ತೊಂದನೇ ದಿನದಿಂದ. ಅಂದರೆ ಅಂಡಾಣು ವೀರ್ಯಾಣು ಅದು ಜಾಯಿನ್ ಆಗಿ ಝೈಗೋಟ್ ಆಗಿ ಎಂಬ್ರಿಯೋ ಅಂತ ಆಗುತ್ತಲ್ಲ, ಇಪ್ಪತ್ತೊಂದನೇ ದಿನ ಅದರದ್ದು ಪ್ರೊಸೆಸ್ಸಿಂದ ಇಪ್ಪತ್ತ ಐದು ವರ್ಷದವರೆಗೂ ನಮ್ಮ ಮೆದುಳು ಬೆಳೀತಾ ಇರುತ್ತೆ.
ಓ ಹೌದಾ?
ಮುಂದಿನ ಭಾಗದ ಮೆದುಳು ಬೆಳೆಯೋದು ಇಪ್ಪತ್ತೈದು ವರ್ಷದವರೆಗೂ. ಹಿನ್ ಎಲ್ಲರಿಗೂ ಇಪ್ಪತ್ತೊಂದನೇ ದಿನದಿಂದ ಇಪ್ಪತ್ತೈದು ವರ್ಷದವರೆಗೂ ನಮ್ಮ ಮೆದುಳು ಬೆಳೀತಾ ಇರುತ್ತೆ.
ಗಂಡಸು ಹೆಂಗಸು ಇಬ್ರಿಗೂ?
ತುಂಬ ವಿಗರಸ್ ಆಗಿ ಬೆಳೆಯೋದು ಹದಿನೈದು ವರ್ಷದವರೆಗೂ.
ಓಕೆ,
ಇಪ್ಪತ್ತೊಂದು ದಿನದಿಂದ ಹದಿನೈದು ವರ್ಷದವರೆಗೂ ತುಂಬ ಬೆಳೆಯುತ್ತೆ. ಆಮೇಲೆ ಮುಂದಿನ ಭಾಗದ ಮೆದುಳು ಬೆಳೆಯುತ್ತೆ. ಅದನ್ನ ನಾನು ಹೇಳಿದ್ದೀನಿ ಎಲ್ಲದರಲ್ಲೂ ಮುಂದಿನ ಭಾಗದ ಮೆದುಳು ಅಂತಂದ್ರೆ ಅದನ್ನ ವಿವೇಕ ಅಂತ ಅನ್ಬೋದು ನಾವು, ಪ್ರೀಫ್ರಾಂಟಲ್ ಕಾರ್ಟೆಕ್ಸ್. ಸಾಮಾನ್ಯವಾಗಿ ನೋಡಿ ನೀವು ಯಾವುದೇ ಒಬ್ಬ ವ್ಯಕ್ತಿ ಅವನು ಸ್ವಲ್ಪ ಪರಿಪಕ್ವವಾಗಿ ಅಥವಾ ಒಂದು ಪಕ್ವತೆಯಿಂದ ಅಂದರೆ ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಬಿಹೇವ್ ಮಾಡೋದು ಇಪ್ಪತ್ತೈದು ವರ್ಷ ಕಳೆದ ನಂತರ.
ಕರೆಕ್ಟ್.
ಅಲ್ಲಿವರೆಗೂ ಅವನಿಗೆ ಯಾವ ರೀತಿ ಡಿಸಿಷನ್ ಮಾಡಬೇಕು, ಏನು ಮಾಡಬೇಕು, ಯಾವುದೋ ಒಂದು ಸಿಚುಯೇಷನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಈಗ ಒಂದು ಹುಡುಗಿ ಜೊತೆ ಒಂದು ಪ್ರೇಮ ಇರುತ್ತೆ, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಗೊತ್ತಾಗಲ್ಲ. ಆ ಬ್ರೇಕಪ್ ಆದರೆ ಯಾವ ರೀತಿ ನಿಭಾಯಿಸಬೇಕು ಗೊತ್ತಾಗಲ್ಲ. ಹಾಗಾಗಿ ಇಪ್ಪತ್ತೊಂದನೇ ದಿನದಿಂದ ಇಪ್ಪತ್ತೈದು ವರ್ಷದವರೆಗೂ ಇರುತ್ತೆ. ನಿಜವಾಗಿ ನಮಗೆ ಬುದ್ಧಿ ಬರೋದು, ಏನೇ ಆಗಲಿ ಒಂದು ಸಂಬಂಧ ಉಳಿಸ್ಕೋಬೇಕೋ ಬೇಡವೋ ಅದೆಲ್ಲ ಗೊತ್ತಾಗೋದು ಇಪ್ಪತ್ತೈದು ವರ್ಷ ಕಳೆದ ನಂತರನೇ. ಈಗ ಏನಾಗ್ತಾ ಇದೆ, ಪ್ರತಿಯೊಬ್ಬರಿಗೂ ಜೀವನದ ಒಂದು ಹಂತದಲ್ಲಿ ಪ್ರೇಮ ಅನ್ನೋದು ಆಗಿರಬಹುದು.
ಒಂದು ಭಾಳ ಬ್ಯೂಟಿಫುಲ್ ಪಾಯಿಂಟ್ ನೀವು ಹೇಳಿದ್ರಿ, ಅದನ್ನು ಹೇಳಿದ್ರೆ ಮುಂದುವರ್ಸ್ಬೋದಾ ಅಂತ.
ಹೇಳಿ ಹೇಳಿ.
ಆ ಪ್ರೇಮ ಮತ್ತು ಕ್ರಶ್ ಅಂದರೆ ಕ್ರಶ್ ಆಗಿರುತ್ತೆ, ತುಂಬ ಜನ ಅದನ್ನು ಲವ್ ಅನ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಓಕೆ, ಅದಕ್ಕೆ ಏನಾದರೂ ಸೈಕಾಲಜಿಕಲ್ ಪಾಯಿಂಟ್ ಆಫ್ ವ್ಯೂ ಏನಾದರೂ ಹೇಳ್ಬೋದಾ?
ಇದು ಸರ್, ಇದು ಕ್ರಶ್ ಅನ್ನೋದೇನು ಅಂದರೆ ಅದು ತುಂಬ ದಿನ ಇರಲ್ಲ. ಅದು ಆ ಫೀಲಿಂಗ್ ನಿಮ್ಗೆ ಇಷ್ಟ ಆಗ್ತಾ ಇರುತ್ತೆ, ಅದು ಅದೇ ಫೀಲಿಂಗ್ ಅದೇ ಥರ ತುಂಬ ದಿನ ಇರಲ್ಲ. ಈಗ ಇನ್ನೊಂದು ಅದಕ್ಕಿಂತ ಬೆಟರ್ ಅಂತ ಯಾವುದೋ ಸಿಕ್ಕಿದಾಗ ಇದೇನಾಗುತ್ತೆ, ಇಲ್ಲಿ ಗಮನ ಕಮ್ಮಿಯಾಗಿ ಆ ಕಡೆ ಹೊಲ್ ಹೊರಟೋಗುತ್ತೆ.
ಅಲ್ಲಿ ಹೋಗ್ಬಿಡು, ಅದು ಒಂದಾಗುತ್ತೆ. ಎರಡನೇದೇನೆಂದರೆ ನಾವು ಒಂದು ಊರಿಂದ ಇನ್ನೊಂದು ಊರಿಗೆ ಬಂದ್ವು ಅನ್ಕೊಳ್ಳಿ, ಅದು ಮುಗಿದ್ಬಿಡುತ್ತೆ ಅಲ್ಲಿಗೆ ರಿಲೇಷನ್ಶಿಪ್ ಅಲ್ವಾ?
ಹೌದು ಹೌದು ಹೌದು, ಕ್ರಶ್ ಅದೇ.
ಅದೆಲ್ಲ ಕ್ರಶ್ಗಳು. ಒಂದು ಆಫೀಸಿಂದ ಇನ್ನೊಂದು ಆಫೀಸ್ಗೆ ಹೋಗ್ತೀವಿ, ಆ ಆಫೀಸಲ್ಲಿರೋ ಕ್ರಶ್ ಅಲ್ಲಿಗೆ ಮುಗಿಯುತ್ತೆ, ಹೊಸ ಆಫೀಸಲ್ಲಿ ಇನ್ನೊಂದು ಶುರು ಆಗುತ್ತೆ.
ಹೌದು. ಈಗ ನಿಜವಾಗ್ಲೂ ಆ ಪ್ರೇಮ ಅನ್ನೋದು ನಿಜವಾಗ್ಲೂ ಶುರು ಆಗೋದು ಮದುವೆ ಆಗಿ ಮಗು ಆಗಿ ವಯಸ್ಸಾದ ಮೇಲೆ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ನಿಜವಾದ ಪ್ರೇಮ ಆರಂಭ ಆಗೋದು ಇಬ್ರು ಅಸಹಾಯಕರು, ನಿಮಗೆ ನಾನು, ನನಗೆ ನೀನು ಅಂತ ಒಂದು ಅನಿವಾರ್ಯತೆ ಇದೆಲ್ಲ ಬಂದಾಗ, ಮತ್ತೆ ಜೀವನದಲ್ಲಿ ನನ್ನ ಜೊತೆ ನೀನು ಎಷ್ಟು ದಿನ ಇದ್ದೆ, ನನ್ನ ಕಷ್ಟ ಸುಖದಲ್ಲಿ ನೀನು ಯಾವಾಗ ಇದ್ದೆ ಅನ್ನೋದು ನೆನಪಿಸ್ಕೊಂಡಾಗ, ಮತ್ತೆ ನನ್ನ ತಪ್ಪುಗಳ ಜೊತೆ ನೀನು ನನ್ನ ಅಕ್ಸೆಪ್ಟ್ ಮಾಡಿದ್ಯಾ ಅನ್ನೋದು ಗೊತ್ತಾಗುತ್ತಲ್ಲ.
ಓಕೆ ಓಕೆ, ಇಬ್ರಿಗೂ ಅನಿವಾರ್ಯತೆ.
ಈಗ ನನ್ನ ಹಸ್ಬೆಂಡು ಬೇಕಾದಷ್ಟು ವೀಕ್ನೆಸ್ ಇರ್ಬೋದು, ಆದರೂ ನಾನು ಅದನ್ನ ಒಪ್ಕೊಂತೀನಿ, ಅದನ್ನು ಒಪ್ಕೊಂತೀನಿ. ಈಗ ನನ್ನ ಮಕ್ಕಳಿಗೆ ತಂದೆ ತಾಯಿಗಳು ಮಕ್ಕಳನ್ನ ಪ್ರೀತಿ ಮಾಡಿ ತಪ್ಪು ಏನೇ ಮಾಡಲಿ ಮಗ ಬಿಟ್ಕೊಡ್ತಾರಾ? ಯಾವ ತಂದೆ ತಾಯಿನೂ ಬಿಟ್ಕೊಡಲ್ಲ. ಅದು ನಿಜವಾದ ಪ್ರೇಮ. ಅದೇ ರೀತಿ ಒಂದು ಗಂಡು ಹೆಣ್ಣಿನ ಮಧ್ಯ ನಿನ್ನ ನಿನಗೆ ಬೇಕಾದಂಗೆ ಆ ವ್ಯಕ್ತಿ ಅಲ್ಲ, ಅವನು ಹಂಗೆ ಇರೋದು, ಆ ಅವನು ಯಾವ ಥರ ಇದ್ದಾನೆ ಅದನ್ನ ನೀನು ಒಪ್ಕೊಂತೀಯಲ್ಲ, ಒಪ್ಕೊಂಡು ಅದನ್ನ ಪ್ರೀತಿ ಮಾಡ್ತೀಯಲ್ಲ, ಅದು ಒಂದು ಪ್ರೇಮ ಅಂತ ಅನ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಒಂದು ಸ್ವಲ್ಪ ಕ್ರಶ್, ಇದಕ್ಕಿಂತ ಬೆಟರ್ ಅಂದರೆ ಇನ್ನೊಂದು ಚೇಂಜ್ ಆಗ್ತಾ ಇರ್ಬೋದು.
ಓಕೆ ಓಕೆ,
ಹಾಗಾಗಿ ಇದು ಎಲ್ಲರ ಜೀವನದಲ್ಲೂ ಒಂದು ಹಂತದಲ್ಲಿ ನಡೆಯುವಂಥ ಪ್ರಕ್ರಿಯೆ ಅನ್ಬೋದು. ಈಗ ಬ್ರೇಕಪ್ ಆದಾಗ ಬಹಳ ತೊಂದರೆ ಪಡೋ ಅಂಥದ್ದು ಗಂಡು ಮಕ್ಕಳು ಬ್ರೇಕಪ್ ಆದಾಗ. ಮತ್ತೆ ಒಂದು ನಾನು ಎಲ್ಲರಿಗೂ ಹೇಳೋ ಅಂಥದ್ದು ಏನು ಅಂತಂದರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಇಷ್ಟು ವರ್ಷ ಸಾಕಿ ಏನೋ ಒಂದು ಮಾಡಿ ನನ್ನ ಮಗ ಚೆನ್ನಾಗಿರ್ಬೇಕು ಅಂತ ಓದಿಸಿ ಎಲ್ಲ ಮಾಡಿರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಯಾರೋ ಒಬ್ರು ವ್ಯಕ್ತಿ ಒಂದು ಹುಡುಗಿ ಬಿಟ್ಟೋದ್ಲು ಅಂತನೋ ಅಥವಾ ಹುಡುಗ ಬಿಟ್ಟೋದ, ಎರಡು ಕಡೆನೂ ಇರ್ಬೋದು, ಹುಡುಗ ಬಿಟ್ಟೋದ ಅಂತೇಳಿ ಸೂಸೈಡ್ ಮಾಡ್ಕೊಳ್ಳೋದೇ ಆಗಲಿ, ಡಿಪ್ರೆಷನ್ಗೆ ಹೋಗೋದೇ ಆಗಲಿ, ಎಷ್ಟರ ಮಟ್ಟಿಗೆ ನಿಜ ಸರಿ ಅಂತ ಯೋಚನೆ ಮಾಡಬೇಕು. ಕಾರಣ, ಇವತ್ತಿನ ದಿನನೇ ಅವನಿಗೆ ನೀನು ಬೇಡ, ಅವಳಿಗೆ ನೀನು ಬೇಡ ಅಂದಮೇಲೆ ಲೈಫ್ ಲಾಂಗು ನಿನ್ನ ಜೊತೆ ಅವ್ರು ಹೇಗಿರ್ತಾರೆ? ಇವತ್ತಿನ ದಿನನೇ ಬೇಡ, ಆಗ್ತಾ ಇಲ್ಲ, ನನ್ ಬೇಡ ಅಂತ ಅವ್ರು ಅಂತಂದ ಮೇಲೆ ನಿನ್ನ ಜೊತೆ ಅವರು ನಿನ್ನ ಜೀವನ ಪರ್ಯಂತ ನಿನ್ನ ಕಷ್ಟ ಸುಖದಲ್ಲಿ ಯಾವ ರೀತಿ ಇರ್ತಾರೆ ಅಂತ ನೀನು ಎಕ್ಸ್ಪೆಕ್ಟ್ ಮಾಡ್ತೀಯಾ?
ಎಕ್ಸಾಕ್ಟ್ಲಿ.
ಸಾಧ್ಯ ಇಲ್ಲ. ಅದು ಇವತ್ತೇ ಬಿಟ್ಟೋಗಿದ್ದಾರೆ, ಸೊ ಆಗಲ್ಲ ಅವರಿಗೆ, ಆ ಕಂಪ್ಯಾಟಬಿಲಿಟಿ ಇಲ್ಲ.
ಅಂದರೆ ಅಂದರೆ ಬಿಟ್ಟು ಹೋಗಿರೋದು ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ರಿ.
ಒಳ್ಳೇದೇನೆ ಈಗ ಎಲ್ಲಿಕೆಂದ್ರೆ ಮುಂದಿನ ದಿನದಲ್ಲಿ ನೀನು ಅವ್ರ ಜೊತೆ ಇರಕ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನನಗೆ ಇದು ರಾಜ್ಕುಮಾರ್ ಅವ್ರದ್ದು ಎರಡು ಕನಸು ಫಿಲಮ್ ಇದೆಯಲ್ಲ, ಅದನ್ನ ಹೀಗೆ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಸೀನ್ ಬರುತ್ತೆ, ಯಾವ ಥರ ಅಂತಂದ್ರೆ ರಾಜ್ಕುಮಾರ್ ಅವ್ರಿಗೆ ಅವರ ತಾಯಿ ತುಂಬ ಬಲವಂತ ಮಾಡಿ ಮೊದಲು ಒಂದು ಹುಡುಗಿ ಜೊತೆ, ಅಂದ್ರೆ ಮಂಜುಳಾ ಅವ್ರ ಜೊತೆ ಮದುವೆ ಆಗ್ಬೇಕು ಅಂತ ಬಾಲ್ಯದಿಂದ ಮೊದಲಿಂದ ಅನ್ಕೊಂಡಿರ್ತಾರೆ. ಸಂಬಂಧನೇ ಇರೋದ್ರಿಂದ ಮದುವೆ ಆಗ್ಬೇಕು ಅಂತ ತುಂಬಾ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಇಬ್ರು ಪ್ರೀತಿ ಮಾಡ್ತಾ ಇರ್ತಾರೆ. ಕೊನೆಗೆ ಇಬ್ರು ಫ್ಯಾಮಿಲಿ ಮಧ್ಯೆ ಏನೋ ಒಂದು ಡಿಸ್ಪ್ಯೂಟ್ ಬರುತ್ತೆ, ಜಗಳ ಆಗುತ್ತೆ. ಕೊನೆಗೆ ಅವ್ರ ತಾಯಿಗೆ ಹುಷಾರಿರೋದಿಲ್ಲ, ತಾಯಿ ಬಲವಂತ ಮಾಡ್ತಾರೆ, ನಾನು ಸಾಯಕ್ ಮೊದಲು ನೀನು ಮದುವೆ ನೋಡ್ಬೇಕು ಅಂತ. ಬಲವಂತದ ಮದುವೆ ರಾಜ್ಕುಮಾರ್ಗಾಗುತ್ತೆ ಕಲ್ಪನಾ ಅವ್ರ ಜೊತೆ. ಅವಾಗೇನಾಗುತ್ತೆ, ಇವರು ಕೇಳ್ತಾರೆ ಅವಳು ಹೇಗಿದ್ದಾಳೆ ಅಂತೇಳಿ ಪ್ರೇಯಸಿ ಮಂಜುಳಾ ಬಗ್ಗೆ. ಅವಾಗ ಯಾರೋ ಬಂದವ್ರು ಹೇಳ್ತಾರೆ, ಅಯ್ಯೋ ನಿಮ್ಮನ್ನ ನೆನೆಸ್ಕೊಂಡು ರಾಮು ರಾಮು ಅಂತೇಳಿ ಅವರು ಕುಸ್ತು ಬಿದ್ದೋಗ್ಬಿಟ್ರು ಅಂತ ಒಂದು ಮಾತು ಹೇಳ್ತಾರೆ. ಎಷ್ಟು ಡಿಸ್ಟರ್ಬ್ ಆಗ್ಬಿಡ್ತಾರೆ ಇವರು ಅಂತಂದ್ರೆ, ಕಲ್ಪನಾ ಅವ್ರನ್ನ ಮದುವೆ ಆದ್ರೂ ಹೆಂಡತಿ ಅಂತಾನೆ ಒಪ್ಕೊಳ್ಳೋದೇ ಇಲ್ಲ ಅವ್ರನ್ನ. ಕೊನೆಗೊಂದಿನ ಏನಾಗುತ್ತೆ, ಇವರು ಅವ್ರ ಫ್ರೆಂಡು ಬಂದಿರೋದಿಲ್ಲ, ಅವನಿಗೆ ಹುಷಾರಿಲ್ಲ ಅಂತೇಳಿ, ಅವ್ರ ಕಲೀಗ್. ಆಗ ಅವ್ರ ಮನೆಗೆ ಹೋಗ್ಬೇಕಾರೆ ಒಂದು ಗಂಡ ಹೆಂಡತಿ ಮಾತಾಡೋದು ಕೇಳಿಸ್ಕೊಂತ ಕೇಳಿಸ್ಕೊಂತಾರೆ. ಅಲ್ಲಿ ಅವ್ರು ಏನಂತಾರೆ ಅಂತಂದ್ರೆ, ಒಂದು ಹೆಣ್ಣಿನ ಧ್ವನಿ ಕೇಳುತ್ತೆ, ನಿಮ್ಮನ್ನ ಮದುವೆ ಆಗೋಕ್ಕೆ ನಾನು ಎಂಥ ಪುಣ್ಯ ಮಾಡಿದ್ದೆ, ನೀವು ಎಷ್ಟು ಒಳ್ಳೆಯವರು, ಇದು ನನ್ನ ಎಷ್ಟು ಜನ್ಮದ ಪುಣ್ಯ ನಿಮ್ಮಂಥವ್ರು ಸಿಕ್ಕಿದ್ದು, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೀರಾ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಅವ್ರು ಒಳಗಡೆ ಹೋಗ್ತಾರೆ, ಮಗು ಇರುತ್ತಲ್ಲಿ, ಆ ಮಗು ನೋಡೋಕೆ ಅಂತ ಇವ್ರು ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ನೋಡಿದ್ರೆ ಅದು ಹೆಣ್ಣು ಮಂಜುಳನೇ. ಶಾಕ್ ಆಗುತ್ತೆ ಇವ್ರಿಗೆ, ನನ್ನ ಅಷ್ಟು ಪ್ರೀತಿಸ್ತೋಳು ಅಷ್ಟು ಬೇಗ ಮರ್ತು ಮದ್ವೆನೂ ಆಗಿ ಮಗುನೂ ಆಗಿ, ಅಷ್ಟಲ್ಲ ನೀವೇ ನನಗೆ ದೇವರು, ನಿಮ್ಮನ್ನ ನಾನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತೆಲ್ಲ ಕೇಳಿದಾಗ ಶಾಕ್ ಇದು. ಕೊನೆಗೆ ಅವ್ರಿಗೆ ಅರಿವಾಗುತ್ತೆ, ಬರ್ತಾರೆ ಹೆಂಡತಿ ಹತ್ರ. ಇದನ್ನ ನಾನು ನೋಡಿದಾಗ ಒಂದು ನ್ಯೂರೋ ಸೈನ್ಸ್ ಪೇಪರ್ನ ನಾನು ಓದ್ತಾ ಇದ್ದೆ. ಇದು ಈ ಥರ ಯಾಕಾಯಿತು ಅಂತಂದ್ರೆ ಅದು ಇದು ಆಗದೆ ಹಾಗೆ. ಅದು ಗಂಡಸರು ಹೆಂಗಸರು ಅಂತ ನಾವು ನೋಡಿದಾಗ ಇಲ್ಲಿ ಎರಡು ಮೆದುಳನ್ನ ನಾವು ಯೋಚನೆ ಮಾಡಬೇಕು. ಯಾವುದೇ ಒಂದು ಲವ್ ಫೇಲ್ಯೂರ್ ಅಂತ ಆಗುತ್ತೆ ಅಂತ ಇಟ್ಕೊಳ್ಳಿ, ಗಂಡಸ ಏನ್ ಮಾಡ್ತಾನೆ, ತಕ್ಷಣ ತೋರಿಸ್ಕೊಳ್ಳಲ್ಲ.
ಆಯಿತು, ಈಗ ಬ್ರೇಕಪ್ ಅಂತ ಹುಡುಗಿ ಹೋಗ್ತಾಳೆ ಅಂದರೆ ಇವನು ಸುಮ್ಮನೆ ಇರ್ತಾನೆ, ಶಾಕ್ ಏನು ಆಗಲ್ಲ. ಅತ್ತು ಕರೆದು ಫೇಂಟ್ ಆಗಿ ಇದು ಮಾಡಿ ಗೋಳಾಡೋದು ನೋ ಸೀನ್, ಯಾವುದೇನು ಇಲ್ಲ, ಸುಮ್ಮನೆ ಇರ್ತಾನೆ. ಬಟ್ ಈ ಒಂದು ನೋವಿದೆಯಲ್ಲ, ಇದು ಅವನಿಗೆ ಬಹಳ ವರ್ಷಗಳ ಕಾಲ ಇರುತ್ತೆ. ಅದರಿಂದ ಈಚೆ ಬರೋಕ್ಕೆ ಅವನ ಕೈಲಿ ಆಗಲ್ಲ, ಇದು ತುಂಬ ಕಷ್ಟ ಅವನಿಗೆ. ಅವನಿಗೆ ಆ ಎಮೋಷನ್ ಈಚೆ ಹಾಕಕ್ಕೂ ಆಗ್ತಾ ಇಲ್ಲ, ಆಮೇಲೆ ಒಂದು ಇರಕ್ಕೂ ಚೆನ್ನಾಗಿರಕ್ಕೂ ಆಗ್ತಿಲ್ಲ. ಒಂಥರ ಅಂತರ್ಪಿಶಾಚಿ ಅಂತ ಹೇಳ್ತಾರೆ ನೋಡಿ, ಆ ಕಡೆನೂ ಇಲ್ಲ ಈ ಕಡೆ, ಅವ್ರ ಸ್ಟೇಜ್ ಹಾಗೆ ಆಗಿರುತ್ತೆ. ಆದರೆ ಹುಡುಗಿ ಯಾವುದೋ ಹುಡುಗ ಮೋಸ ಮಾಡ್ದ ಅಂತಲೇ ಇಟ್ಕೊಳ್ಳಿ, ಕೈ ಕೊಟ್ಟ, ಏನೋ ಆಯಿತು, ಅಥವಾ ಏನೋ ಒಂದು ಸಂದರ್ಭದಿಂದ ಅವಳು ತಂದೆ ತಾಯಿ ಮಾತು ಕೇಳ್ಕೊಂಡು ಮದುವೆ ಆಗಬೇಕಾಯ್ತು, ಇವನ್ನ ಮರಿಬೇಕಾಯ್ತು. ತುಂಬ ಬ್ರೇಕ್ ಡೌನ್ ಆಗ್ತಾಳೆ ಅವಳು. ಅವಳು ತುಂಬ ದುಃಖ ಪಡ್ತಾಳೆ, ಫೇಂಟ್ ಆಗ್ತಾಳೆ, ಅಳುತ್ತಾಳೆ, ಇದು ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಮಾಡಿಬಿಟ್ಟು ಆರಾಮಾಗಿ ಮದುವೆ ಆಗಿ ಒಂದು ಮಗುನೂ ಆಗುತ್ತೆ, ಅವಳು ಆರಾಮಾಗಿರ್ತಾಳೆ. This is female brain.
Okay,
ಇದು ಇದೇ ಆ ಮೂವಿ ನೋಡಿದಾಗ ನನಗೆ ಗೊತ್ತಾಯಿತು, ಹೋ ಅದಕ್ಕೋಸ್ಕರನೇ ಈ ಥರ ಇರೋದು. ಗಂಡಸರು ತೋರಿಸ್ಕೊಳ್ಳಲ್ಲ, ನೋವಾಗಿರುತ್ತೆ ತಕ್ಷಣ, ತುಂಬ ನೋವಲ್ಲ ಅದು, ತುಂಬ ನೋವಲ್ಲ, ಶಾಕು ಇದು ಎಲ್ಲ ಒಂಚೂರು ಆಗುತ್ತೆ. ಬಟ್ ಆದರೆ ಏನು ಅಂದರೆ ಆ ನೋವು ನಿರಂತರ. ಇಲ್ಲಿ ದೊಡ್ಡ ಶಾಕು, ಜೀವನೇ ಹೋದಂಗೆ ಆಗಿರುತ್ತೆ ಹೆಣ್ಮಕ್ಳಿಗೆ. ಆದರೆ ಅದರಿಂದ ಅವರು ಸುಲಭವಾಗಿ ಈಚೆ ಬರ್ತಾರೆ. ಕೆಲವು ಎಕ್ಸ್ಟ್ರೀಮ್ ಕೇಸ್ ಇರ್ಬೋದು, ಇದು ಜನರಲೈಸ್ಡ್ ಆಗಿ ನಾನು ಹೇಳ್ತಿರೋದು.
ಇರ್ಬೋದು. Correct correct.
ಆಮೇಲೆ ವೀಕ್ಷಕರಲ್ಲಿ ಹಂಗಲ್ಲ ಹಿಂಗಲ್ಲ ಅನ್ಬೇಡಿ, ಎಕ್ಸ್ ಎಲ್ಲದರಲ್ಲೂ ಡಿವಿಯೇಷನ್ ಇರುತ್ತೆ. ನೀವು ಯಾವುದೇ ತಗೊಂಡ್ರು ಅದರಲ್ಲಿ ಒಂದು ಪರ್ಸೆಂಟು ಬೇರೆ ಥರದ್ದು ಎಕ್ಸೆಪ್ಷನಲ್ ಕೇಸಸ್ಗಳಿರುತ್ತೆ. ಇದು ನಾನು ಜನರಲ್ ಆಗಿ ಮಾತಾಡ್ತಿರೋದು.
ಓಕೆ,
ಕಾರಣ ಏನು ಅಂತ ನಾವು ನೋಡಿದಾಗ ಫೀಮೇಲ್ ಮೇಲ್ ಬ್ರೈನ್ನ ನಾವು ನೋಡೋಣ. ಆ ಸ್ಟ್ರಕ್ಚರ್ ನೋಡಿದಾಗ ಈ ನಮ್ಮ right side of the brain, right hemisphere emotional, left logical. Logic ಅದು ಯೋಚನೆ ಮಾಡೋದು. ಈಗ ಎಮೋಷ್ನಲು, ಈಗ ಆಕೆ ಒಂದು ಹುಡುಗನ ಪ್ರೀತಿ ಮಾಡ್ತಾ ಇದ್ದಾಳೆ, ಅವನಿಗೆ ಕೆಲಸ ಇಲ್ಲ, ಅವಳು ವಯಸ್ಸಿನವನೇ ಅವನು, ಅವಳು ಕ್ಲಾಸ್ಮೇಟ್ ಅಂತ ಇಟ್ಕೊಳ್ಳಿ. ಕ್ಲಾಸ್ಮೇಟ್ಸ್ಗೆ ಕೆಲಸ ಸಿಗಬೇಕು ಅಂದರೆ ಹುಡುಗರಿಗೆ ಎಷ್ಟು ದಿನ ಆಗುತ್ತೆ, ಅಷ್ಟರಲ್ಲಿ ಇವಳು ವಯಸ್ಸು ಮದುವೆ ವಯಸ್ಸು ಬಂದ್ಬಿಟ್ಟಿರುತ್ತೆ.
ಹ್ಞೂ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಸೊ ಮನೇಲಿ ಏನಾಗುತ್ತೆ, ಒಬ್ಬ ಒಳ್ಳೆ ಹುಡುಗ ಫಾರಿನಲ್ಲಿದ್ದಾನೆ, ಇಂಜಿನಿಯರು, ಕೈ ತುಂಬ ಸಂಬಳ, ತುಂಬ ಚೆನ್ನಾಗಿದ್ದಾನೆ, ಬಲವಂತ ಮಾಡ್ತಾ ಇದ್ದಾರೆ. ಈಗ ಎಮೋಷನಲ್ ಬ್ರೈನ್ ಏನು ಮಾಡುತ್ತೆ, ಎಮೋಷನ್ಸು ಅವನ ಮೇಲೆ ನಿನಗೆ ತುಂಬ ಪ್ರೀತಿ ಇದೆ ಕಣೆ, ನೀನು ಒಪ್ಕೋಬೇಡ ಈ ಮದುವೆಗೆ ಅಂತೆಲ್ಲ ಹೇಳುತ್ತೆ. ಆದರೆ ಲಾಜಿಕಲ್ ಬ್ರೈನ್ ಏನನ್ನುತ್ತೆ, ನೋಡು ಅವನ್ನ ಮದುವೆ ಆಗ್ಬೇಕಂದ್ರೆ ಇನ್ನೂ ನಾಲ್ಕು ವರ್ಷ ನೀನು ಕಾಯಬೇಕು, ನೀನು ನಾಲ್ಕು ವರ್ಷ ಕಾಯ್ದ್ರು ಅವ್ನು ನಿನ್ನೆ ಮದುವೆ ಆಗ್ತಾನೆ ಅಂತ ಏನು ಗ್ಯಾರಂಟಿ?
ಅವನಿಗೆ ಒಳ್ಳೆ ನೌಕರಿ ಸಿಗುತ್ತೆ ಅಂತ ಏನು?
ನೌಕರಿ ಸಿಕ್ಕಿ ಅವ್ರ ಮನೇಲಿ ಬಲವಂತ ಮಾಡಿ ಬೇರೆ ಮದುವೆ ಆದರೆ ನಿನ್ನ ಕತೆ ಏನು? ಇದು ಲಾಜಿಕಲ್ ಬ್ರೈನ್. ಸೊ ಈ ಎರಡು ಎಮೋಷನ್ ಲಾಜಿಕ್ ಮಾಡಿದಾಗ ಫೀಮೇಲ್ಸಲ್ಲಿ ಲಾಜಿಕ್ ವಿನ್ ಆಗಿಬಿಡುತ್ತೆ, ಗೆದ್ದುಬಿಡ್ತಾರೆ ಅವರು.
ಓಕೆ ಓಕೆ.
Left side of the brain ಅವ್ರಿಗೆ ಲೈಟ್ ರೈಟು ಲೆಫ್ಟು ಹಿಂಗೆ ಕನೆಕ್ಷನ್ ಚೆನ್ನಾಗಿರುತ್ತೆ. ನಾನು ಹೇಳಿದ್ದೆ ಇನ್ನೊಂದ್ಸಲ, ಹುಡುಗರಿಗೆ ಮುಂದಿಂದು ಹಿಂದಿಂದು ಅವಕ್ಕೆ ಎಮೋಷನು ಇಲ್ಲ ಲಾಜಿಕ್ಕು ಇಲ್ಲ. ಹುಡುಗಿರು ನಿಜವಾಗ್ಲೂ ಅದ್ಭುತ. ಹುಡುಗಿರಿಗೆ ಎಮೋಷನು ಲಾಜಿಕ್ಕು ಲಾಜಿಕ್ಕು ವಿನ್ ಆಗುತ್ತೆ. ಆದರೆ ಹುಡುಗರು ಮುಂದಿಂದು ಹಿಂದಿಂದು ಆಕ್ಟಿವೇಟ್ ಆಗೋದು, ಅದು ಏನೂ ಆಗೋದಿಲ್ಲ ಕೊನೆಗೆ. ಸೊ ಇಲ್ಲೇನಾಗುತ್ತೆ, ಇದಾಗಿ ಅವಳೇನು ಮಾಡ್ತಾಳೆ, ಅಲ್ಲಿ ಅವರು ತಂದೆ ತಾಯಿ ಯಾರನ್ನ ಹೇಳ್ತಾರೆ ಅದನ್ನು ಮದುವೆ ಆಗಿ ಹೋದಾಗ ಇವನೇನು ಅನ್ಕಂತಾನೆ, ಅವಳು ಮೋಸ ಮಾಡಿದ್ಲು ಅಂತ. ಮೋಸ ಅಲ್ಲ ಅದು ಖಂಡಿತ. ಈಗ ನಿಮ್ಮ ಹುಡುಗ ನಿಮ್ಮನ್ನ ಬಿಟ್ಟೋದ ಮೋಸ ಅಂತ ಅನ್ಕೊಂಡ್ಲೇಬೇಡಿ. ನಿಮ್ಮ ಹುಡುಗಿ ನಿಮ್ಮನ್ನ ಬಿಟ್ಟೋದ್ಲು ಮೋಸನೇ ಅಲ್ಲ. ಕಾರಣ ಬೇಕಾದಷ್ಟು ಕಾರಣಗಳಿರುತ್ತೆ ಅದಕ್ಕೆ. ಎಮೋಷ್ನಲು. ಈಗ ಹುಡುಗನಿಗೆ ತಂದೆ ತಾಯಿಗಳು ನೋಡು ನೀನು ಆ ಹುಡುಗಿನ ಮದುವೆ ಆದ್ರೆ ನಾನು ಸಾಯ್ತೀನಿ ಅಂದ್ರೆ ಅವ್ನು ಕೇಳಲ್ಲ, ಅವನು ಒಪ್ಕೊಳ್ಳಲ್ಲ, ನೀವು ಸತ್ರೆ ಸಾಯಿರಿ ನಾನು ಆಗ್ತೀನಿ ಅಂತಾನೆ. ಅದೇ ಹುಡುಗಿಗೆ ತಂದೆ ತಾಯಿನಾರು ನೀನು ಆ ಹುಡುಗನ ಮದುವೆ ಆದ್ರೆ ನಾನು ಸಾಯ್ತೀನಿ ಅಂತಂದ್ರೆ ಹುಡುಗಿ ಕೇಳ್ತಾಳೆ ಅವಳು, because she has a social emotions ಅಂತ ನಾವು ಹೇಳ್ತೀವಿ. ಇಲ್ಲಿ ಮೊದಲನೇದು ಹೇಳಿದ್ದು ನಾನು ಸ್ಟ್ರಕ್ಚರು, ಹುಡುಗಿರು ಏನಕ್ಕೆ ಅವರು ಲಾಜಿಕಲ್ ಆಗಿ ಯೋಚನೆ ಮಾಡಿ ಇದು ಮಾಡ್ತಾರೆ ಅಂತೇಳಿ. ಹಾಗಾಗಿ ಆಮೇಲೆ ಎರಡನೇ ಪಾಯಿಂಟ್ ಏನು ಅಂತಂದ್ರೆ ಆಕೆಗೆ ಒಂದು ಸೋಷಿಯಲ್ ಎಮೋಷನ್ ಅಂತ ಇರುತ್ತೆ. ಹುಡುಗನಿಗೆ ತಂದೆ ತಾಯಿ ಹತ್ತು ಕರೆದು ನಾವು ಸತ್ತೋಗ್ತೀವಿ ಕಣೋ, ನೀನು ಆ ಹುಡುಗಿನ ಮದುವೆ ಹಾಕಿದ್ರೆ ಸತ್ರೆ ಸಾಯಿ ಅಂತ ನಾನು ಹುಡುಗಿಯನ್ನ ಹುಡುಗಿಗಂದ್ರೆ ಖಂಡಿತ ಅವಳು ನೀನು ಸತ್ರೆ ಸಾಯಿ ಅಂತ ಖಂಡಿತ ಹೇಳಕ್ ಆಗೋದಿಲ್ಲ ಅಲ್ಲಿ. ಈ ಸೋಷಿಯಲ್ ಎಮೋಷನ್ಸ್ ಹುಡುಗಿರಿಗೆ ತುಂಬಾ ಜಾಸ್ತಿ. ಅದೇ ಹೆಣ್ಣಿನ ನೇಚರೇ ಅದು. ಎಲ್ಲೋ ಒಂದು ಕಡೆ ಈಲ್ಡ್ ಆಗ್ಬಿಡ್ತಾರೆ ಅವರು. ಅಯ್ಯೋ ನಮ್ಮ ಅಪ್ಪನಿಗೆ ಏನಾರು ಆದ್ರೆ ಅಥವಾ ಏನಾರು ಅವ್ರಿಗೆ ಹಾರ್ಟ್ ಅಟ್ಯಾಕೋ ಏನೋ ಒಂದು ಆಯಿತು, I C ಯುಲಿ ಹಾಕಿದ್ದಾರೆ, ಅವಾಗ ಇಲ್ಲ ನನ್ನ ತಂದೆನ ಕಳ್ಕೊಂಡೋದ್ರೆ ಆ ಒಂದು ಕೊರಗು ನನಗಿರುತ್ತೆ ಅನ್ನೋದೆಲ್ಲ ಇದರಿಂದ ಅದಕ್ಕೋಸ್ಕರ ಬ್ರೇಕಪ್ ಆದಾಗ ಹುಡುಗಿರು ಏನು ಮಾಡ್ತಾರೆ, ಅದನ್ನ ಮರೆತು ಅವರು ಒಂದು ಬೇರೆ ಜೀವನವನ್ನ ನಡೆಸ್ತಾರೆ. ಇನ್ನೊಂದು, ಹೆಣ್ಣು ಮಕ್ಕಳಲ್ಲಿ ಆಕ್ಸಿಟಾಸಿನ್ ಅಂತ ಒಂದು ಹಾರ್ಮೋನ್ ಇದೆ. ಅಂದ್ರೆ ಆಕ್ಸಿಟಾಸಿನ್, ಸೆರಟನಿನ್, ಮೆಲಟನಿನ್, ಡೋಪಮೈನ್ ಅಂತ ನಾನು ಗುಡ್ ಹಾರ್ಮೋನ್ಸ್ಗಳ ಬಗ್ಗೆ ಹೇಳಿದ್ದೀನಿ.
ಎಸ್, ಹೇಳಿದ್ರಿ, ಹೌದು.
Oxytocin is a love hormone. ಈಗ ಒಂದು ಸಂಬಂಧದಲ್ಲಿ ಇದ್ದಾರೆ ಅಂತನ್ನಿ lovers, ಹುಡುಗನಿಗೆ ಟೆಸ್ಟೋಸ್ಟಿರಾನ್ ರಿಲೀಸ್ ಆಗ್ತಾ ಇರುತ್ತೆ ಹುಡುಗಿನ ನೋಡಿದಾಗ, ಅವಳ ಹತ್ರ ಮಾತಾಡಿದಾಗ. ಇವಳಿಗೆ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ.
ಓಕೆ.
ಅದೇ ಡಿಫ್ರೆನ್ಸ್. ಅವನಿಗೆ ಲೈಂಗಿಕತೆ ಬಗ್ಗೆ ಜಾಸ್ತಿ ಆಸಕ್ತಿ, ಇವಳಿಗೆ ಮಧುರವಾದ ಭಾವನೆಗಳ ಬಗ್ಗೆ ಜಾಸ್ತಿ ಆಸಕ್ತಿ, ಪ್ರೀತಿ, ಚೆನ್ನಾಗಿ ನೋಡ್ಕೋಬೇಕು, ಸ್ಪರ್ಶ, ಕೇರಿಂಗ್ ಇರಬೇಕು, ಈ ಥರದ್ರ ಇವಳು ಎಕ್ಸ್ಪೆಕ್ಟ್ ಮಾಡ್ತಾಳೆ.
ಪ್ರೀತಿ, ಹ್ಞೂ, ಸ್ಪರ್ಶ, ಹ್ಞೂ ಹ್ಞೂ
ಇವಳದು ಥಿಂಕಿಂಗೇ ಬೇರೆ because of oxytocin. ಇಲ್ಲಿ ಆಕ್ಸಿಟಾಸಿನ್ ಸೈಕಲ್ಲು ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗುತ್ತೆ ಇಂಥ ಸಂದರ್ಭದಲ್ಲಿ. ಸೊ ಅವ್ರು ಈಸಿಯಾಗಿ ಈ ಬೇರೆ ಬೇರೆ ಪ್ರೀತಿನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳಕ್ ಶುರು ಮಾಡ್ತಾರೆ. ಈ ಹುಡುಗಂದು ಬಿಟ್ಬಿಡ್ತಾರೆ, ತಂದೆ ತಾಯಿ, ಅಣ್ಣ ತಮ್ಮದಿರು, ಈ ಥರದ್ದು ಎಲ್ಲ ಇರುತ್ತಲ್ಲ ಫ್ಯಾಮಿಲಿದ್ದು, ಆ ಪ್ರೀತಿ ಜಾಸ್ತಿ ಅನ್ನಿಸ್ದಾಗ, ಸೈಕಲ್ ಜಾಸ್ತಿ ಆಗ್ತಾ ಹೋದಾಗ ಇವನನ್ನ ಸುಲಭವಾಗಿ ಅವರು ಮರಿಬೋದು. ತಕ್ಷಣ ಅವ್ರಿಗೆ ತೊಂದರೆ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ತುಂಬಾ ಬೇಗ ಅವರು ಬೌನ್ಸ್ ಬ್ಯಾಕ್ ಮಾಡ್ತಾರೆ, ರಿಸಿಲಿಯೆಂಟ್ ಅಂತ ಅನ್ಬೋದು. ಇನ್ನೊಂದು ಎವಲ್ಯೂಷನ್ನ ನಾವು ನೋಡಿದಾಗ ಹೆಣ್ಣು ಮಕ್ಕಳು ಹೆಂಗೆ, ಈಗ ನೋಡಿ ಗಂಡ ಹೆಂಡತಿ ಇರ್ತಾರೆ, ಗಂಡ ಸತ್ತೋದಾಗ್ಲೂ ಹೆಂಡತಿ ಸ್ವಲ್ಪ ಆರಾಮಾಗೇ ಇರ್ತಾರೆ, ಕೆಲಸ ಮಾಡ್ಕೊಂಡು ಇದು ಮಾಡ್ಕೊಂಡು.
ಹ್ಞೂ ಹೌದು, ಸ್ವಲ್ಪ ಹ್ಞೂ
ಆದ್ರೆ ಗಂಡ ಹೆಂಡತಿ ಸತ್ತೋದಾಗ ಗಂಡ ನೋಡಕ್ಕಂಗಿರ್ತಾರೆ ಆರಾಮಾಗಿ, ಬಟ್ not comfortable, ಇರೋಕ್ಕಾಗಲ್ಲ ಅವ್ರಿಗೆ, ಏಕೆಂದ್ರೆ ಕಂಪ್ಲೀಟ್ ಡಿಪೆಂಡ್ ಆಗಿರ್ತಾರೆ.
ಹೌದು,
ಅದೆಲ್ಲ ಇರೋದ್ರಿಂದ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಇಲ್ಲಿ ಇನ್ನೊಂದು ಎವಲ್ಯೂಷನ್ ಅಲ್ಲಿ ಒಂದು ಸ್ಟ್ರಾಟರ್ಜಿ ಇದೆ. ಹೆಣ್ಣು ಮಕ್ಕಳಿಗೆ ಅದು ಒಂದು ದೇವರು ಕೊಟ್ಟ ವರ ಅಂತಾನೆ ಅನ್ಬೋದು. ಕಾರಣ ಏನಂದ್ರೆ ಆಕೆಯ ಜೀವನದಲ್ಲಿ ಆಕೆ ಮಕ್ಕಳುಗಳನ್ನ ಕಳ್ಕೊಂಡಿರ್ತಾಳೆ.
ಎಸ್ ಎಸ್
ಈಗ ಒಂದು ನಾಲ್ಕೈದು ಮಕ್ಕಳು, ಹಿಂದಿನ ಕಾಲದಲ್ಲಿ ತುಂಬಾ ಮಕ್ಕಳು ಸತ್ತೋಗೋರು ಯುದ್ಧ ಆದಾಗ.
ಯುದ್ಧ, ಹ್ಞೂ, ಆಮೇಲೆ ಬೇಟೆ ಬೇಟೆ ಹ್ಞೂ
ಕರೆಕ್ಟ್, ಅಲ್ಲಿಗೆ ಬರ್ತಾ ಇದ್ದೆ ನಾನು. ಈಗ ಮಗು ಒಂದು ಹತ್ತು ಮಕ್ಕಳಲ್ಲಿ ಎಷ್ಟೋ ಹೇಳ್ತಾರೆ ಹತ್ತು ಮಕ್ಳು ಎತ್ತಿದೆ, ಅದರಲ್ಲಿ ಎರಡೇ ಉಳ್ಕೊಂಡು. ಪ್ರತಿ ಒಂದು ಮಗು ಸತ್ತಾಗ್ಲೂ ಆಕೆಗೆ ತುಂಬಾ ನೋವಾಗುತ್ತೆ. ಅದು ಒಬ್ಬ ಪ್ರಿಯಕರನ್ನ ಅಗಲಿಕೆ ಅಂತದೇ ನೋವದು.
ಎಕ್ಸಾಕ್ಟ್.
ಇವೆಲ್ಲ ಅದೇ ಥರ, ಅದಕ್ಕಿಂತ ಇಂಟೆನ್ಸು. ಅಲ್ಲಿ ಒಂದು ಪ್ರೀತಿ ಇರುತ್ತೆ, ಇಲ್ಲಿ ದೇಹದ ಒಳಗಡೆನೇ ಆ ಮಗು ಬೆಳೆದು ಅದು ಈಚೆ ಬಂದಾಗ ಸತ್ತೋಗೋದು ಅಂದಾಗ ಇನ್ ಇಂಟೆನ್ಸಿಟಿ ಇಮ್ಯಾಜಿನ್ ಮಾಡಿ ನೀವು. ಆದರೂ ಆಕೆ ಅದನ್ನು ರಿಕವರ್ ಆಗ್ತಾಳೆ. ಅದೇ ರೀತಿ ಹಿಂದಿನ ಕಾಲದಲ್ಲಿ ನೀವು ನೋಡ್ಬೋದಿತ್ತು, ಇವಾಗ ತೊಂದರೆ ಇಲ್ಲ. ಅವಾಗೆಲ್ಲ ಯುದ್ಧಕ್ಕೆ ಹೋದವರು ವಿಧವೆಯರು, ಎಷ್ಟು ಜನ ವಿಧವೆಯರು, ಎಲ್ಲ ಯುದ್ಧಗಳಲ್ಲೂ ಕೊನೆಗೆ ಸೈನಿಕನ ಹೆಂಡತಿ ವಿಧವೆಯನ್ನೇ ಆಗ್ತಾ ಇದ್ದಿದ್ದು. ಅದು ಸಣ್ಣ ವಯಸ್ಸಿನವರು, ಮೊದಲು ಬೇಗನೆ ಮದುವೆ ಮಾಡಿಬಿಟ್ಟಿರೋರು, ಅವಾಗ ವಿಧವೆಯರಾಗೋರು ಅವರು. ಸೊ ಅಂಥ ಸಂದರ್ಭದಲ್ಲಿ ಆ ರಿಸಿಲಿಯನ್ಸ್ ಕೆಪಾಸಿಟಿ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಆದರೂ ಸಹ ಎಲ್ಲರೂ ಏನು ಸೂಸೈಡ್ ಮಾಡ್ಕೊಳ್ಳಲ್ಲ. ಅವ್ನ ಗಂಡ ಸತ್ತೋದಾಗ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಎಕ್ಸ್ಟ್ರೀಮ್ ಕೇಸಸ್ಸಲ್ಲಿ ಇರ್ಬೋದು. ಬಹಳಷ್ಟು ಹೆಣ್ಣು ಮಕ್ಕಳು ಅದರಿಂದ ಬೌನ್ಸ್ ಬ್ಯಾಕ್ ಆಗ್ತಾರೆ. ಸೊ ಇದು ಏನಕ್ಕೆ ಆಗ್ತಾ ಇದೆ? ಎವಲ್ಯೂಷನಲ್ಲಿ ನಮ್ಮ ದೇಹದ ರಚನೆ, ಮೆದುಳಿನ ರಚನೆ, ಹಾರ್ಮೋನುಗಳ ಸೆಕ್ರಿಷನು ಆ ಥರ ಇದೆ. ಹಾಗಾಗಿ ಆಕೆಗೆ ಒಂದು ಪ್ರೇಮದಿಂದ ಈಚೆ ಬಂದು ಆಕೆ ಒಂದು ಶಾರ್ಟ್ ಪೀರಿಯಡಲ್ಲಿ ರಿಕವರ್ ಆಗಿ ಇನ್ನೊಂದು ಮದುವೆಯಾಗಿ ಇನ್ನೊಬ್ಬನ ಹೆಂಡತಿಯಾಗಿ ಅಷ್ಟೇ ಚೆನ್ನಾಗಿದ್ದು ಒಂದು ಮಗುವಿನ ತಾಯಿನೂ ಆಗ್ಬಿಡ್ಬೋದು ಅವಳು. ಇವನು ಅಷ್ಟು ಸಂದರ್ಭದಲ್ಲಿ ಇನ್ನೂ ಕೊರಕಂಡೆ ಕೂತಿರ್ತಾನೆ. ಹಾಗಾಗಿ ಅಂಥ ಕೆಪಾಸಿಟಿ ಹೆಣ್ಣು ಮಕ್ಳಿಗಿರೋದ್ರಿಂದ ಅದನ್ನ ನೋಡಿ ನೀವು ಆ, ಏನು ಅನ್ಕೋಬೇಡಿ, ನೋಡು ನಂಗೆ ಮೋಸ ಮಾಡಿ ಮದುವೆ ಆಗಿ ಚೆನ್ನಾಗಿದ್ದಾಳೆ ಅಂತಲ್ಲ, ಅದೇ ಹೆಣ್ಣದು. ನೀನು ಅದನ್ನ ಮರೆಯಕ್ಕಾಗದೆ ಕೊರಗ್ತಿದ್ಯಲ್ಲ, ಅದೇ ಗಂಡು. ಸೊ ಇಲ್ಲಿ ಯಾರನ್ನು ಯಾರು ಬ್ಲೇಮ್ ಮಾಡೋದು ಬೇಡ, ಅವ್ನು ನನಗೆ ಮೋಸ ಮಾಡ್ದ, ಇವಳು ಮಾಡಿದ್ಲು, ನೋ. ಏಕೆಂದರೆ ಅವರ ನೇಚರೇ ಆ ಥರ ಇರುತ್ತೆ. ಇನ್ನೊಂದು ಭಾಳ ಮುಖ್ಯವಾದದ್ದು ಇಲ್ಲಿ ಎಸ್ಟ್ರೋಜನ್ ಹಾರ್ಮೋನ್ ಅಂತ ಇದೆ. ಫೀಮೇಲ್ ಹಾರ್ಮೋನು ಎಸ್ಟ್ರೋಜನ್ ಹಾರ್ಮೋನು. ಫೀಮೇಲ್ಸಲ್ಲಿ ಬಿಡುಗಡೆಯಾಗುವುದು ಫಾಲಿಕಲ್ಲಿಂದ ಎಸ್ಟ್ರೋಜನ್ ಆ ಹಾರ್ಮೋನು, ಅಂಡಾಶಯ ಇದೆಯಲ್ಲ ಅಲ್ಲಿಂದ ಬಿಡುಗಡೆ ಆಗೋದು ಎಸ್ಟ್ರೋಜನ್ ಅಂತ ಕರಿತೀವಿ. ಮೇಲ್ಸಲ್ಲಿ ಟೆಸ್ಟಿಸಿಂದ ಟೆಸ್ಟೋಸ್ಟಿರಾನ್ ಬಿಡುಗಡೆ ಆಗುತ್ತೆ, ಮೇಲ್ ಹಾರ್ಮೋನ್ ಅಂತ ಕರಿತೀವಿ. ಈ ಎಸ್ಟ್ರೋಜನ್ನು ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ನನಗೆ ಇದನ್ನೆಲ್ಲ ಓದ್ತಾ ಇರಬೇಕಾದ್ರೆ ಒಂಥರ ಆಶ್ಚರ್ಯ ಆಗುತ್ತೆ. ಆ ಎಸ್ಟ್ರೋಜನ್ ನೇಚರ್ ಯಾವ ಥರ ಅಂತಂದರೆ ಸೆರೋಟೋನಿನ್ನ ಅದು ಸ್ಟೆಬಿಲೈಸ್ ಮಾಡುತ್ತೆ. Serotonin mood hormone, ಮೂಡ್ ಹಾರ್ಮೋನ್ನ ಸ್ಟೆಬಿಲೈಸ್ ಮಾಡುವ ಶಕ್ತಿ ಎಸ್ಟ್ರೋಜನ್ಗೆ ಇದೆ.
ಹ್ಞೂ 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 ಓಕೆ.
ಅಂದರೆ ನಿಮಗೆ ಏನೇ ಒಂದು ತೊಂದರೆ ಆದರೂ, ಏನಕ್ಕೆ ಹೆಣ್ಣು ಮಕ್ಕಳು ಬೇಗ ರಿಕವರ್ ಆಗ್ತಾರೆ ಲವ್ ಫೇಲ್ಯೂರಲ್ಲಿ, ಹೆಣ್ಣು ಮಕ್ಕಳು ಏನಕ್ಕೆ ಬೇಗ ರಿಕವರ್ ಆಗ್ತಾರೆ ಅಂದರೆ because of female hormone estrogen ಇದೆಯಲ್ಲ, ಅದು ಸೆರೋಟೋನಿನ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿ ಮೂಡ್ ಸ್ಟೆಬಿಲೈಸ್ ಮಾಡಿ ಅವರು ಬಹಳ ಬೇಗ ರಿಕವರ್ ಆಗೋ ಥರ ಮಾಡುತ್ತೆ. ಅದೇ ಥರ ಡೊಪಮೈನ್ ಮೇಲೂ ಅದು ಆ್ಯಕ್ಟ್ ಮಾಡುತ್ತೆ. ಡೊಪಮೈನು ಜಾಸ್ತಿ ರಿಲೀಸ್ ಮಾಡಿ ಆಕೆ ಏನೇ ಒಂದು ಅವಳಿಗೇನು ತೊಂದರೆ ಆಗದೆ ಇದ್ದ ಹಾಗೆ ಆಕೆಯನ್ನು ಅದರಿಂದ ಹೊರತರಕ್ಕೆ ದೇಹನೇ ಇದೆಲ್ಲ ಮಾಡಿರೋದು. ಹಿಂದಿನ ಕಾಲದಲ್ಲಿ ಭಗ್ನ ಪ್ರೇಮ ಅಂತಿರ್ಲಿಲ್ಲ, ಆವಾಗ ಗಂಡನ ಕಳ್ಕೊಳ್ಳೋದು, ಮಕ್ಳು ಕಳ್ ಇದೆಲ್ಲ ಎವಲ್ಯೂಷನಲ್ಲಿ ಇದರಲ್ಲಿ ನಡೆದಿದೆಯಲ್ಲ, ಆ ಒಂದು ಸಂದರ್ಭಕ್ಕೆ ಕೋಪ್ ಅಪ್ ಮಾಡಬೇಕು ಆಕೆನ. ಅದಕ್ಕೋಸ್ಕರ ಏನು ಮಾಡ್ತು, ದೇಹದಲ್ಲಿ ಇವೆಲ್ಲ ಬದಲಾವಣೆಗಳು ಆಗಿರೋದ್ರಿಂದ ಹೆಣ್ಣು ಮಕ್ಕಳು ಬಹಳ ಸುಲಭವಾಗಿ ಅದರಿಂದ ಈಚೆ ಬರ್ತಾರೆ. ಹಾಗಾಗಿ ಗಂಡು ಮಕ್ಕಳು ತಪ್ಪು ತಿಳ್ಕೋಬೇಡಿ, ಅವಳು ಎಂಥ ಕ್ರೂರಿ, ಅವಳು ಎಂಥ ಮೋಸಗಾತಿ, ನನ್ನ ಮೋಸ ಮಾಡಿಬಿಟ್ಟು ಮದುವೆ ಆಗಿ ಮ ಆರಾಮಾಗಿದ್ದಾಳೆ, ನಾನು ಕೊರಗ್ತಾ ಇದ್ದೀನಿ ಅಂತ. That is the nature of the female. ಇದನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಹೋದವಳು ಹೋದ್ಲು ಬಿಡಿ, ಈಗ ಇಲ್ಲ ಅಂದ್ರೆ ಅವರು ನಿಮ್ಮ ಜೊತೆಲಿ ಇದ್ದಿದ್ರು ಹೋಗೋರು ಅದನ್ನ, ಅದಕ್ಕೆ ಗಾದೆ ಹೇಳ್ತಾರೆ, ಹೋಗೋರ್ನ ತಡೆಯಕ್ಕೆ ಯಾರಿಗೂ ಆಗಲ್ಲ ಅಂತ.
Exactly.
ಈಗ ಹೋಗ್ಲೇಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ರೆ ನೀವು ಅವ್ರನ್ನ ಎಷ್ಟು ಅಂತ ತಡೀತೀರಾ? ಹೋಗೋರು ಹೋಗ್ಲಿ ಬಿಡಿ, ಇನ್ಯಾರೋ ಇರ್ತಾರೆ. ಈ ಜೀವನ ಅನ್ನೋದು ಹರಿಯ ನೀರದು, ಅದು ಒಂದ್ ಕಡೆ ಅಲ್ಲ.
ಎಕ್ಸಾಕ್ಟ್ಲಿ
ಆಮೇಲೆ ನಿಮ್ಮ ಒಂದು ಜರ್ನಿಲಿ ಎಷ್ಟೋ ಜನ ಬರ್ತಾರೆ. ಈಗ ಕ್ರಶ್ ಅನ್ನೋದು ಆರು ಏಳು ಕ್ರಶ್ ಆಗಿರುತ್ತೆ, ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಡಜನ್ ಕ್ರಶ್ಗಳಾಗಿರುತ್ತೆ.
correct
ಆದ್ರೆ ಎಲ್ಲರೂ ನಿಮ್ಮ ಜೀವನದಲ್ಲಿ ಇರಲ್ಲ ಅಲ್ವಾ?
correct
ಕೊನೆಗೆ ಯಾವತ್ತೂ ಒಂದನ್ನ ನಾವು ತಿಳ್ಕೋಬೇಕು, ಭಗವಂತ ಇನ್ನು ಏನೋ ಒಂದು ಒಳ್ಳೇದು ಕೊಡೋಕ್ಕೆ ನನಗೆ ಈ ಥರ ಮಾಡಿದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ಇದರಲ್ಲಿ ಒಂದು ಏನಂದರೆ, ಒಂದು ಮಾರಲ್ ಆಫ್ the story ಒಂದು ಹೇಳ್ತೀನಿ ನಾನು. ಏನಂದರೆ, ಸುಮ್ಮನೆ ತಮಾಷೆ ಹೇಳ್ತಾ ಇರೋದು, ನೀವು ನಿಮ್ಮ ಕ್ಲಾಸ್ಮೇಟ್ನ ಲವ್ ಮಾಡಬೇಡಿ, ನಿಮ್ಮ ಜೂನಿಯರ್ನ ಲವ್ ಮಾಡಿ.
<laughs> ಏಜ್ ಡಿಫ್ರೆನ್ಸ್.
ಹುಡುಗರು ಹುಡುಗರಿಗೆ ಹೇಳ್ತಾ ಇರೋದು.
ಹೌದು
ಹುಡುಗಿರು ನಿಮ್ಮ ಕ್ಲಾಸ್ಮೇಟ್ನ ಲವ್ ಮಾಡಬೇಡಿ, ನಿಮ್ಮ ಸೀನಿಯರ್ನ ಲವ್ ಮಾಡಿ.
ಹೌದು,
ಒಂದು ಐದು ವರ್ಷ ಸೀನಿಯರ್ನ ನೋಡಿ ಲವ್ ಮಾಡಿಬಿಟ್ರೆ ಬೆಟರ್. ಅವನು ನೀವು ಎಜುಕೇಷನ್ ಮುಗಿತದಂಗೆ ಅವ್ನು ಜಾಬ್ ಸಿಕ್ಕಿರುತ್ತೆ, ನೀವು ಮದುವೆ ಆಗ್ಬೋದು ಅಲ್ವಾ?
ಖಂಡಿತ. ಇದು ಕ್ಲಾಸ್ಮೇಟ್ ನಾನು ತುಂಬ ಜನ ನೋಡಿದ್ದೀನಿ, ಯಾವುದು ಸಕ್ಸಸ್ ಆಗಿಲ್ಲ, ಯಾವುದು ಆಗಲ್ಲ. ಕಾರಣ ಏನಂದ್ರೆ ಅವ್ನು ಸೆಟ್ಲ್ ಆಗಷ್ಟರಲ್ಲಿ ಇವ್ನು ಮುದುಕಿ ಆಗ್ಬಿಟ್ಟಿರ್ತಾಳೆ, ಅವ್ನು ಮನೇಲಿ ಬಿಡಲ್ಲ, ಏಜ್ ಆಗಿರುತ್ತಲ್ವಾ.
ಎಕ್ಸಾಕ್ಟ್ಲಿ. ಎರಡನೇ ಪಾಯಿಂಟ್ನ ಹೇಳ್ಬೇಕು ಅನ್ ಅನ್ಕೊಂಡಿದ್ದು, ನೀವು ಹೇಳ್ತಿರ್ಬೇಕಾದ್ರೆ ಅನ್ಸಿದ್ದು ನನಗೆ, ಹುಡುಗ ಹುಡುಗಿರಿಗೆ ಈಗ ಮದುವೆ ಆಗಿ ಅವರು ಸೆಟ್ಲ್ ಆಗಿ ಅವರು ಒಂದು ಹುಡುಗಿ ಅಂದರೆ ಬ್ರೇಕಪ್ ಆಗಿ ಅವಳು ಹೋದ್ಲು ಅಂತ ಅನ್ಕೊಂಡಾಗ ಹುಡುಗನಿಗೆ ಆಸರೆಯಾಗಿ ಸಿಗೋದು ಏನು ಅಂತಂದರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಅನ್ಸೋದು ಈ ಸಂದರ್ಭಕ್ಕೆ ಅನಿಸಿದ್ದು, ಒಂದು ಜಾಬ್ ಅಥವಾ ಒಂದು ಕೆಲಸ ಅಥವಾ ನಿಮ್ಮ ಪ್ಯಾಷನ್ನ ಫಾಲೋ ಮಾಡೋದಿದೆಯಲ್ಲ, ಅದರಷ್ಟು ಸಕ್ಸ್ ಅದರಷ್ಟು ನೆಮ್ಮದಿ ನಮ್ಗೆ ಏನು ಕೊಡಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಖಂಡಿತ. ಅದ್ರ ಜೊತೆಗೆ ನಾನು ಒಂದು ಹೇಳ್ಬೇಕು ಹುಡುಗರಿಗೆ, ನೋಡಿ ಈಗ ಆಯ್ತದು, ನಾನು ಹೇಳಿದೆ ಫೀಮೇಲ್ ಬ್ರೈನ್ ಯಾವ ಥರ ಇದೆ ಅವರು.
ಹ್ಞೂ ಸೊ ಹೀಗೆ ಹಾಂ ಹಾಂ
ಮತ್ತೆ ಏನಂದರೆ ಸೆಕ್ಯೂರ್ಡ್ ಫೀಲಿಂಗ್ನ ಸೀಕ್ ಮಾಡ್ತಾರೆ ಅವರು. ಯೋಚನೆ ಲಾಜಿಕಲ್ ಬ್ರೈನ್ ಇದೆಯಲ್ಲ, ಅದು ಸೆಕ್ಯೂರಿಟಿ ಕೇಳುತ್ತೆ. ಎವಲ್ಯೂಷನರಿ ಇದರಲ್ಲಿ ನಾವು ನೋಡಿದಾಗ ಫೀಮೇಲ್ಸ್ಗೆ ಯಾವಾಗಲೂ ಅವಳು ಯಾವ ಥರ ಗಂಡನ, ಈಗ ನಾವು ರಾಜ ಮಹಾರಾಜರನ್ನ ನೋಡಿದಾಗ ಶೂರ ಧೀರ ಅಂಥವ್ರನ್ನ ಅವ್ರು ಮದುವೆ ಆಗ್ತಾಯಿದ್ರು. ಏನಕ್ಕೆ ಅಂದರೆ ರಕ್ಷಣೆ ಕೊಡಬೇಕು ನನಗೆ. ಆಗ ಈಗ ನಮಗೆ ಶೂರ ಧೀರ ಫೈಟ್ ಮಾಡೋರು ಬೇಡ. ಯಾವ ಥರ ರಕ್ಷಣೆ? Job, financial security, ನಿನಗೆ ಒಂದು ಮನೆ ಇರಬೇಕು, ನೀನು ಜವಾಬ್ದಾರಿ ತಗೊಳ್ಳೋ ಥರ ಇರಬೇಕು, ಅಂಥದ್ದೆಲ್ಲ ಇದ್ದಾಗ ಮಾತ್ರ she will be comfortable.
S, ರೆಸ್ಪಾನ್ಸಿಬಿಲಿಟಿ. ಹ್ಞೂ ಹ್ಞೂ
ಹಾಗಾಗಿ ಇದನ್ನ ಬ್ರೇಕಪ್ ಅನ್ನೋದನ್ನ ನೀವು ಬಹಳ ಅದನ್ನ ಈಸಿಯಾಗಿ ತಗೊಳ್ಳಿ. ಮತ್ತೆ ಅದಕ್ಕೋಸ್ಕರ ಸ್ಯೂಸೈಡ್ ಮಾಡ್ಕೊಳ್ಳೋದು ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ಕಾರಣ ಏನಂದರೆ ನಿಮ್ಮನ್ನು ಕಷ್ಟಪಟ್ಟು ತಂದೆ ತಾಯಿಗಳು ಅಷ್ಟು ವರ್ಷ ಸಾಕಿರ್ತಾರೆ. ಯಾವುದೋ ಒಂದು ಕ್ಷಣಿಕ ಒಂದು ಆಲೋಚನೆ ಮಾಡಿ ಅವಳು ನನ್ನ ಬಿಟ್ಟೋದ್ಲು, ನಾನು ಬದುಕಕ್ಕೆ ಆಗದೇ ಇಲ್ಲ ಅನ್ನೋದು ಸುಳ್ಳದು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಾನು ಮಾತು ಹೇಳಿದ್ದೆ, ಅದನ್ನು ಮತ್ತೊಂದು ಸಲ ಹೇಳ್ತೀನಿ. ಬಹುಶಃ ನಿಮ್ಮ ಎದುರುಗಡೆ ಹೇಳಿದ್ನು ನೆನಪಿಲ್ಲ ನನಗೆ.
ಹೇಳಿ ಹೇಳಿ. ಹ್ಮ್
ಲಂಕೇಶ್ ಅವರ ಒಂದು ಪುಸ್ತಕದಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಆ ಆರ್ಟಿಕಲ್ ಒಂದು ಕಥೆ ಇದೆ. ಅದೇನಂದ್ರೆ ಮೈಸೂರಿನ ಕಥೆನೇ ಅದು. ಮೈಸೂರಿನಲ್ಲಿ ಇಬ್ಬರು ಅಕ್ಕ ತಂಗಿಯರಿರ್ತಾರೆ, ಇಬ್ಬರು ಮೂರು ಜನ ಅಕ್ಕ ತಂಗಿಯರಿರ್ತಾರೆ. ಅವರು ಏನಂದರೆ ಅವ್ರಿಗೂ ಒಂದು ಟೈಮಲ್ಲಿ ಒಂದು ಇಬ್ಬರು ಹುಡುಗರ ಜೊತೆ ಕ್ರಶ್ ಲವ್ ಆಗುತ್ತೆ. ಆ ಇಬ್ಬರು ಅಕ್ಕ ತಂಗಿರಿಗೆ ಲವ್ ಆದಾಗ ಏನಾಗುತ್ತೆ, ಬಟ್ ಆ ಬೇರೆ ಏನೋ ಕಾರಣ ಅಂತೇಳಿ ಮದುವೆ ಆಗಲ್ಲ. ಈ ಹುಡುಗಿರು ಇಬ್ಬರು ಹುಡುಗಿರು ಮದುವೆ ಆಗಿ ಬೇರೆ ಕಡೆ ಹೋಗ್ತಾರೆ. ಹೋಗಿ ವಾಪಸ್ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮತ್ತೆ ವಾಪಸ್ ತವ್ರ ಮನೆಗೆ ಬಂದಿರ್ತಾರೆ. ಯಾವುದೋ ಟೈಮಿಗೆ ಬಂದಾಗ ಆ ಹುಡುಗ ಬರ್ದಿರೋ ಲೆಟರ್ಗಳು ಸಿಗ್ತವೆ ಇವ್ರಿಗೆ. ಮತ್ತು ಇವರು ಬರಿಬೇಕು, ಇವ್ರು ಬರ್ದಿರೋದು ಮತ್ತು ಬರೆದು ಕಳಿಸ್ಬೇಕು ಅನ್ಕೊಂಡಿರೋ ಲೆಟರ್ಗಳೆಲ್ಲ ಸಿಗ್ತವೆ. ಆದರೆ ಏನೋ ಒಂದು ಆ ಲೆಟರ್ಗಳನ್ನ ಓದಿ ಇವ್ರಿಗೆ ಎಷ್ಟು ನಗು ಬರುತ್ತೆ ಅಂತಂದರೆ, ನಾನು ನಿನ್ ನೀನಿಲ್ಲದೆ ಬದುಕಕ್ಕಾಗಲ್ಲ, ನೀನೇ ನನ್ನ ಪ್ರಾಣ, ಈ ಥರ ಎಲ್ಲ ಬರೆದಿರ್ತಾರೆ.
ಖಂಡಿತ.
ಇದನ್ನೇ ಅಂದರೆ ಇದು ಏನು ಹೇಳುತ್ತೆ ಅಂತಂದರೆ, ಆ ಎಮೋಷನ್ ಸುಳ್ಳು ಅಂತಲ್ಲ, ಬಟ್ ಆ ಎಮೋಷನ್ ದಾಟ್ಕೊಂಡು ಜೀವನ ತುಂಬ ಮುಂದೆ ಬಂದಿದೆ ಅಂತ ಅರ್ಥ.
ಹೌದು,
ಆ ಎಮೋಷನ್ ಅವತ್ತಿಗೆ ಸತ್ಯ, ಆದರೆ ನೀವು ಅದನ್ನು ದಾಟಕ್ಕೆ ಶಕ್ತಿ ಕೂಡ ಆ ಒಂದು ಎಮೋಷನ್ಗಿದೆ, ಆ ಮನಸ್ಸಿಗಿದೆ.
ಖಂಡಿತ ಇದೆ, ಖಂಡಿತ ಇದೆ. ಹಾಗಾಗಿ ಎಮೋಷನ್ಗೆ ನೀವು ನಿಮ್ಮ ಬುದ್ಧಿನ ಕೊಡಬೇಡಿ. ತಂದೆ ತಾಯಿಗಳು ನಿಮ್ಮನ್ನು ಸಾಕಿರ್ತಾರೆ.
ಎಕ್ಸಾಕ್ಟ್ಲಿ,
ನನಗೆ ತುಂಬ ಸಲ ಬೇಜಾರಾಗೋದು, ಯಾರೋ ಹುಡುಗಿ ಮೋಸ ಮಾಡಲ್ಲ, ಅವನು ರೈಲ್ಗೆ ತಲೆ ಕೊಟ್ಟ ಅಂದಾಗ ನಿಜವಾಗ್ಲೂ ನಾನು ಆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತೀನಿ, ಇಷ್ಟು ಕಷ್ಟಪಟ್ಟು ನಾನು ಮಗನ ಸಾಕಿ ಯಾರೋ ಒಬ್ಳು ಮೋಸ ಮಾಡಿದ್ಲು ಅಂತ ನನ್ನ ಮಗ ತಲೆ ಕೊಟ್ಟು ಸತ್ತೋದ ಅಂತಂದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ತಂದೆ ತಾಯಿಗಳಿಗಿದ್ಯಾ?
ನಿಜ.
ಖಂಡಿತ ಇರಲ್ಲ. ಹಾಗಾಗಿ ಭಾಳ ಆಸೆಗಳನ್ನ ಹೊತ್ಕೊಂಡು ತಂದೆ ತಾಯಿಗಳು ಮಕ್ಕಳನ್ನ ಸಾಕಿರ್ತಾರೆ. ಒಬ್ಬ ಹುಡುಗ ಮೋಸ ಮಾಡ್ದ ಅಂತಾನೆ ಆಗ್ಲಿ, ಒಬ್ಳು ಹುಡುಗಿ ಮೋಸ ಮಾಡಿದ್ಲೆ ಅಂತ, ಅದಲ್ಲ ಜೀವನ. ಜೀವನ ಇನ್ನೂ ತುಂಬಾ ದೊಡ್ಡದು. ಭಗವಂತ ನಿಮ್ಗೋಸ್ಕರ ಬೇಕಾದಷ್ಟು ಪ್ಲ್ಯಾನ್ಸ್ಗಳು ಇನ್ನೂ ಬೆಟರ್, ಇದಕ್ಕಿನ್ನ ಬೆಟರ್ ಅಂತ ಇರುತ್ತೆ. ಆಮೇಲೆ ಪ್ರತಿಯೊಬ್ಬರೂ ಲಕ್ಕಿ, ನಾವು definitely will get the best one.
Best ನಮಗೆ ಸೂಟ್ ಆಗುವಂಥವ್ರೇ ಸಿಗ್ತಾರೆ ಕೊನೆಗೆ ಅನ್ನೋದನ್ನು ನೆನ್ಪಿಟ್ಕೊಂಡು.
ಹೌದು ಹೌದು
ಆಮೇಲೆ ಒಂದು ತುಂಬ ಕ್ರೂಡ್ ಮಾತಿದೆ, ಅದನ್ನು ಹೇಳ್ತೀನಿ. ಏನಂದರೆ, ಬಸ್ಸಿನಿಂದ ಹುಡುಗಿಯಿಂದ ಹೋಗ್ಬಾರ್ದಂತೆ.
ಹೌದು ಹೌದು ಹೌದು.
ಒಂದು ಬಸ್ ಹೋದ್ರೆ ಇನ್ನೊಂದು ಬಸ್ ಬರುತ್ತೆ, ಅಯ್ಯೋ ಆ ಬಸ್ ಹೋತು ಅಂತ ಹೋಯ್ತು ಅಂತ ಗೋಳಾಡಿದ್ರಲ್ಲಿ ಏನೋ let go ಅಂತೀವಲ್ಲ.
let go ಅಂತ ನಾವು ಅಂತೀವಲ್ಲ, let go ಅಂತ.
ಸೊ ಈ ಎಮೋಷನ್ ಏನು, ಹುಡುಗಿರು ಹಿಂಗಿದ್ದಾರೆ ಹುಡುಗರು ಹಿಂಗಿದ್ದಾರೆ ಅನ್ನೋದನ್ನ ನಾವು ಹಿಂಗೆ ಮಾತಾಡ್ತಾ ನಾವು ಜಡ್ಜ್ಮೆಂಟಲ್ ಆಗ್ಬಿಡ್ತೀವಿ, ಹುಡುಗರೇ ಹಿಂಗೆ ಹುಡುಗಿರೇ ಹಿಂಗೆ ಅಲ್ಲ ಅಲ್ಲ ಅದ್ರ ಹಿಂದೆ ಒಂದು ಸೈನ್ಸ್ ಇದೆ, ಅದ್ರ ಹಿಂದೆ ಒಂದು ಸ್ಟ್ರಕ್ಚರ್ ಇದೆ, ಮತ್ತು ಅದ್ರ ಹಿಂದೆ ಒಂದು ಎವಲ್ಯೂಷನ್ ಇದೆ.
ಇಲ್ಲ ಇಲ್ಲ,
ಲಕ್ಷಾಂತರ ವರ್ಷಗಳಿಂದ ನಾವೇನು ಬೆಳ್ಕೊಂಡು ಬಂದಿದ್ದೀವಿ, ಗ್ಯಾದರರ್ ಆ್ಯಂಡ್ ಹಂಟರ್ ಅಂತ. ಹುಡುಗಿ ಗ್ಯಾದರ್ ಮಾಡ್ತಾಳೆ, ಹುಡುಗ ಹಂಟ್ ಮಾಡ್ತಾನೆ ಅಂತ ಅಲ್ವಾ?
ಎಸ್,
ಹಂಟ್ ಮಾಡಕ್ಕೆ ಹೋದವನು ಬರ್ದೇ ಇರ್ಬೋದು ಅವನು ಅಲ್ವಾ?
ಹೌದು ಹೌದು,
ಎಷ್ಟೋ ಸಲ ಕಾಡು ಪ್ರಾಣಿ ಸಿಗ್ತಾನೆ, ಇನ್ನೊಂದೇನೋ ಆಗುತ್ತೆ, ದುಶ್ಮನ್ಗಳು ಹೊಡಿತಾರೆ, ಇವಳು ಮತ್ತೆ ರೆಸಿಲಿಯನ್ಸಿಂದ ವಾಪಸ್ ಬರ್ತಾಳೆ. ಸೊ ಹಿಂಗಾಗಿ ಕಳ್ಕೊಳ್ಳುವಂಥ ಮತ್ತು ಕಳ್ಕೊಂಡ್ಮೇಲೆ ವಾಪಸ್ ಅದಕ್ಕೆ ಬೌನ್ಸ್ ಬ್ಯಾಕ್ ಆಗುವಂಥ ಶಕ್ತಿ ಹೆಣ್ಣಿಗೆ ಜಾಸ್ತಿ ಇದೆ
ಅದ್ಭುತವಾದ ಮಾತು ಹೇಳಿದ್ರಿ ಸರ್, ಫ್ಯಾಂಟಾಸ್ಟಿಕ್.
ಅಲ್ವಾ? ಆದರೆ ಹಾಂ ಅದನ್ನ ಅರ್ಥ ಮಾಡಿಕೊಂಡು ನಾವೆಲ್ಲಿ ಸೊಲೇಸ್ ಕಂಡ್ಕೋಬೇಕು ಹಂಗಾದ್ರೆ? ಅಂದರೆ ಹುಡುಗಿಯರು ಕೆಲಸ ಮಾಡಲ್ಲ. ಈಗ ನೋಡಿ ಮೇಡಮ್ ಪ್ರೊಫೆಷನಲಿ ತುಂಬ ಸಕ್ಸಸ್ಫುಲ್ ಹುಡುಗರು ಎಲ್ಲಿ ಹಾಗಾದರೆ ಈ ಒಂದು ಹುಡುಗಿ ಕಳ್ಕೊಂಡಾಗ ಎಲ್ಲಿ ನಾವು ಸಾಂತ್ವನ ಪಡ್ಕೋಬೇಕು? ಎಲ್ಲಿ ಸಾಂತ್ವನ ಪಡ್ಕೋಬೇಕಂದ್ರೆ ನಮ್ಮ ಕೆಲಸದಲ್ಲಿ, ಓಕೆ, ನಮ್ಮ ಪ್ಯಾಷನಲ್ಲಿ. ನಮಗೊಂದು ಕೆಲಸ ಕೊಡುವಂಥ ಒಂದು ರಿಕಗ್ನಿಷನ್ನು, ಒಂದು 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 ನೆಮ್ಮದಿ ಇದೆಯಲ್ಲ, ಅದು ಎಲ್ಲೂ ಸಿಗಲ್ಲ ನಮಗೆ. ನೀವು ಕೆಲಸ ಮಾಡೋಕ್ಕೆ ಶುರು ಮಾಡಿ, ನಿಮ್ಮ ಪ್ಯಾಷನ್ ಫಾಲೋ ಮಾಡೋಕ್ಕೆ ಶುರು ಮಾಡಿ, ನೀವು ನಿಮಗೆ ಆ ಹುಡುಗಿ ಹೋಗಿದ್ದು ಒಳ್ಳೇದಾಯ್ತು ಒಂದು ರೀತಿಯಿಂದ, ನನಗಿದು ಇಷ್ಟು ನಂಗೆ ಟೈಮೇ ಸಿಗ್ತಿರಲ್ಲ ಅಂತ ಅನ್ಸುತ್ತೆ ನಿಮಗೆ.
ಖಂಡಿತ. ಮೊದ್ ನಾನು ಈಗ ರಾಮಕೃಷ್ಣ ಆಶ್ರಮದ ಒಬ್ರು ಸ್ವಾಮೀಜಿದು ಒಂದು ಇದರಲ್ಲಿ ಹೇಳ್ತಾ ಇದ್ರು, ಒಂದು ಮಾತು ಹೇಳಿದ್ರು ಅವರು, ಒಬ್ಬ ತುಂಬಾ ಇಷ್ಟಪಟ್ಟು ಅವಳಿಲ್ದೆ ನಾನು ಸಾಧ್ಯನೇ ಇಲ್ಲ ಬದುಕಕ್ಕೆ ಅಂತೇಳಿ ಆ ಹುಡುಗಿನ ಮದುವೆ ಆಗಿ ಹತ್ತು ವರ್ಷಕ್ಕೆ ಅವನೇ ಅವಳನ್ನ ಶೂಟ್ ಮಾಡ್ದ ಅಂತೇಳಿ. ಅಂದ್ರೆ ನೀವು ಹೇಳಿದ್ರಲ್ಲ ಎಮೋಷನ್ನು ಆ ಸಂದರ್ಭಕ್ಕೆ ನಿಜ ಅದು, ಆದ್ರೆ ಅದೇ ನಿಜ ಅಂತ ನಾವು ಅನ್ಕೊಳ್ಳೋಕ್ಕೆ ಆಗೋದಿಲ್ಲ. ಜೀವನ ಯಾವ ರೀತಿ ನಮ್ಮನ್ನ ತಗೊಂಡೋಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಕ್ರಶ್ಗಳು ಇರುತ್ತೆ, ಎಲ್ಲರಿಗೂ ಇರುತ್ತದು, ಅದು ಬರುತ್ತೆ ಹೋಗ್ತಾ ಇರುತ್ತೆ. ಫೈನಲಿ ಜೀವನ ಅನ್ನೋದು ದೊಡ್ಡದು ಅದು.
ಕರೆಕ್ಟ್, ಎಲ್ಲಕ್ಕಿಂತ ದೊಡ್ಡದು ಲವ್ ಅನ್ನೋದು ಸರ್ವಶ್ರೇಷ್ಠ ಅನ್ನೋದು ನಮ್ಮ ಸಿನಿಮಾಗಳು ಹಾಗೆ ಬಿಂಬಿಸ್ತವೆ.
ಖಂಡಿತ
ಲವ್ ಅನ್ನೋದು ಸರ್ವಶ್ರೇಷ್ಠ ಆಗಿದ್ರೆ ಎಲ್ಲ ಲವ್ ಮ್ಯಾರೇಜ್ ಮಾಡಿದವರೆಲ್ಲ ಸುಖವಾಗಿ ಇರಬೇಕಾಗಿತ್ತಲ್ವಾ? ಇಬ್ಬರು ಲವ್ ಮಾಡಿದ್ದಾರೆ, ಆದರೂ ಯಾಕೆ ಡಿವೋರ್ಸ್ ಆಗುತ್ತೆ, ಯಾದರೂ ಯಾಕೆ ಜಗಳ ಆಡ್ತಾರೆ ಅಲ್ವಾ? ಈ ಪ್ರಶ್ನೆಗಳನ್ನೂ ಕೂಡ ನೀವು ಕೇಳ್ಕೋಬೇಕು.
ಖಂಡಿತ ಹೌದು,
ಹಂಗಂತ ಲವ್ ಮಾಡೋದು, ಲವ್ ಮ್ಯಾರೇಜ್ ಮಾಡ್ಕೊಳ್ಳೋ ತಪ್ಪು ಅಂತ ಹೇಳ್ತಲ್ಲ ನಾನು. ಬಟ್ ಅದ್ರ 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 ಆಚೆ ಜೀವನ ದೊಡ್ಡದಿದೆ. ಅದು ಅದು ಮುಗಿದೋಗುತ್ತೆ ಆ ಎಮೋಷನ್ನು. ನೀವು ಮತ್ತೆ ನಿಮ್ಮ ಬೇರೆ ಬೇರೆ ಸ್ಟ್ರಗಲ್ಗಳು, ಬೇರೆ ಬೇರೆ ಏನು ಹೇಳಿ ಅಕಮ್ ಅಕೊಮಡೇಷನ್ ಅಂತಾರಲ್ಲ, ಒಂದೇ ಸೂರ್ಯನ ಕೆಳಗಡೆ ಇಪ್ಪತ್ನಾಲ್ಕು ಗಂಟೆ ಇರಾಕ್ ಶುರು ಮಾಡಿದ್ಮೇಲೆ ಹುಡುಗಿಯಲ್ಲಿ ದೋಷಗಳು ಕಾಣಕ್ಕೆ ಶುರು ಆಗ್ತವೆ, ಹುಡುಗನಲ್ಲೂ ದೋಷ ಕಾಣಕ್ಕೆ ಶುರು ಆಗ್ತವೆ. ಅವಾಗ ಏನು ಮಾಡ್ತೀರಾ ನೀವು?
ಎಸ್, ಬಹಳ ಮುಖ್ಯ.
ಅದು ಅದು ಬಹಳ ಮುಖ್ಯ. ಹೀಗಾಗಿ ಇದನ್ನು ಅದ್ಭುತವಾಗಿ ಹೇಳಿದಂಥ ಮೇಡಮ್ಗೆ ತುಂಬ ತುಂಬ ಧನ್ಯವಾದ madam. Thank you very much.
ನಮ್.
So ದಯವಿಟ್ಟು ಇದನ್ನು ನಿಮ್ಮೆಲ್ಲ ಯಂಗ್ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಸ್ಟೂಡೆಂಟ್ ಕಮ್ಯುನಿಟಿ ಜೊತೆಗೆ ಜೊತೆಗೆ ಶೇರ್ ಮಾಡಿ. ಇನ್ನು understanding the nature of the opposite sex is very very important. ಅದು ನಮಗೂ ಅರ್ಥ ಆಯಿತು, ನಾವು ನಮ್ಮ ನೇಚರ್ ಏನು ಅಂತ, ಇನ್ನೊಬ್ಬರ ನೇಚರ್ ಕೂಡ ಅರ್ಥ ಆದಾಗ ನಾವು ಅವ್ರು ಯಾಕೆ ಅವ್ರು ಏನೋ ಆ ಥರ ಮಾಡಿದಾಗ ಅದನ್ನು ನಾವು ಕ್ಷಮಿಸುವಂಥ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ನಮಗೆ ಬರುತ್ತೆ. ಹಾಗಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.